ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ನಿನ್ನೆ ಮಂಗಳವಾರದ ವಿಡಿಯೋ ಹಾಕಿದ್ದೆ. ಇವತ್ತು ಬುಧವಾರ, ಬುಧವಾರನ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನನ್ನ ಮಗನಿಗೆ ಕಾಂಪಿಟೇಷನ್ ಇದೆ ಚಿಲ್ಡ್ರನ್ಸ್ ಡೇಗೆ. ಹಾಗಾಗಿ ಇವತ್ತು ಡ್ಯಾನ್ಸ್ ಇದೆ. ಅವನೇ ಸೆಲೆಕ್ಟ್ ಮಾಡಿಕೊಂಡು ಯಾವ್ಯಾವುದೋ ಬಟ್ಟೆನ ಜೋಡಿಸ್ಕೊಂಡು ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ನನ್ನ ಗೆಳತಿ ನನ್ನ ಗೆಳತಿ ಸಾಂಗಿಗೆ ಹಾಡು ಡ್ಯಾನ್ಸ್ ಮಾಡ್ತಿದ್ದಾನೆ. ಮತ್ತು ನೋಡ್ಬೋದು, ಇಲ್ಲಿ ಶೋ ಗಿಡ ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈಗ ಜಾಸ್ತಿ ನಾನು ಗಿಡಗಳನ್ನೇನೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ಲ, ನಾನು ಹಾಕಿರುವಂಥ ಗಿಡಗಳ ಬಗ್ಗೆ. ಇದು ಚೆನ್ನಾಗಿತ್ತು, ಹಾಗೆ
ವಿಡಿಯೋ ಮಾಡಿದೆ.
ಮಗನೂ ಸ್ಕೂಲಿಗೆ ಹೋದ, ಹಸ್ಬೆಂಡ್ ಕೂಡ ವರ್ಕಿಗೆ ಹೋದರು ಕೆಲಸಕ್ಕೆ. ಬೆಳಗ್ಗೆ ತಿಂಡಿಗೆ ನಾನು ತೋಸಿದ ಮಂಡಕ್ಕಿ ಮಾಡಿದ್ದೆ. ಹಾಗೆ ಬಾಕ್ಸು ಕಟ್ಟಬೇಕಲ್ವ, ಹಾಗಾಗಿ ಸ್ವಲ್ಪ ಟೊಮೊಟೊ ಬಾತ್ ಮಾಡಿದ್ದೆ. ತಿಂದು ಬಾಕ್ಸು ಕಟ್ಕೊಂಡು ಹೋಗಿದ್ದಾರೆ. ಇನ್ನು ನಾನೊಂದು ತಿನ್ನೋದು ಬಾಕಿ ಇದೆ, ನಾನು ಕೂಡ ಇವಾಗ ತಿನ್ನಬೇಕು. ನೋಡ್ಬೋದು ಫ್ರೆಂಡ್ಸ್, ಅದ್ರ ಜೊತೆಗೆ ಸೌತೆಕಾಯಿ ಕಟ್ ಮಾಡಿಟ್ಟಿದ್ದೆ, ಸೌತೆಕಾಯಿನೂ ತಿಂತಾಯಿದ್ದೀನಿ. ಫ್ರೆಂಡ್ಸ್, ನಾನು ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ಸಂಜೆ ಪ್ರವಚನ ಇತ್ತು. ಪ್ರವಚನ ಕಾರ್ಯಕ್ರಮ ನಾನು ಲೈವೆಲ್ಲ ಹಾಕಿದ್ದೀನಿ, ತುಂಬ ಜನ ವ್ಯೂವರ್ಸ್ ನೋಡಿದ್ದೀರಾ. ಇವತ್ತು 13ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ, 24ನೇ ತಾರೀಕಿನವರೆಗೂ ಇದೆ. ಫಸ್ಟ್ ಡೇ ಉದ್ಘಾಟನಾ ಕಾರ್ಯಕ್ರಮ.
ತಮ್ಮ ಶಿಷ್ಯ ಬಳಗದ ಜೊತೆಗೆ ನಡೆದುಕೊಂಡು ಹೋಗುವಾಗ ಒಂದು ಹೊಳೆ ಬರುತ್ತೆ.
ಇವತ್ತು ಮೊದಲನೇ ದಿನ ಉದ್ಘಾಟನಾ ಸಮಾರಂಭ ಇತ್ತು. ನಾಳೆಯಿಂದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಪ್ರವಚನ ಕಾರ್ಯಕ್ರಮ ಇರುತ್ತೆ. ದಿನ 6 ಗಂಟೆಯಿಂದ 7 ಗಂಟೆವರೆಗೂ ಇರುತ್ತೆ ಫ್ರೆಂಡ್ಸ್. ಫಸ್ಟ್ ಡೇ ನಾವು ಕೂಡ ಹೋಗಿದ್ವಿ. ನನ್ನ ಮಗನಿಗೆ ಸ್ವಲ್ಪ ವಿಡಿಯೋ ಮಾಡ್ಕೊಬಾ ಎಲ್ಲ ಸುತ್ತು ಅಂತ ಕಳಿಸಿದ್ದೆ. ಅಲ್ಲಿ ಅವನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಹಾಗಾಗಿ ಮಾತಾಡಿಕೊಂಡು ವಿಡಿಯೋ ಮಾಡಿದ್ದಾನೆ. ಹಾಗಾಗಿ ನಾನು ಮ್ಯೂಟ್ ಹಾಕಿದ್ದೀನಿ. ಇಲ್ಲಿರುವಂಥ ಸ್ವಾಮಿಗಳೆಲ್ಲ ತುಂಬ ಚೆನ್ನಾಗಿ ಮಾತಾಡಿದರು, ಬಟ್ ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಮಕ್ಕಳ ಮಾತೇ ಕೇಳ್ತಿತ್ತು, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಾಳೆಯಿಂದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಪ್ರವಚನವನ್ನು ಕೇಳಿಸ್ತೇನೆ. ಹಾಗೆ ಫ್ರೆಂಡ್ಸು, 12 ದಿನಗಳವರೆಗೆ ಇಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಹಾಗಾಗಿ ನಮ್ಮ ಬ್ಯಾಡಗಿಯಲ್ಲಿ ಬ್ಯಾಡಗಿನೇ ಸ್ವಚ್ಛಗೊಳಿಸಿದ್ದಾರೆ ಅಂತಲೇ ಹೇಳ್ಬೋದು, ಅಷ್ಟು ನೀಟ್ ಮಾಡಿದ್ದಾರೆ. ಹಾಗೆ ಶ್ರೀಗಳು ಒಂದೊಂದು ದಿನ ಒಂದೊಂದು ಊರಿಗೆ, ಅಂದರೆ ಇಲ್ಲಿ ಅಕ್ಕಪಕ್ಕ ಇರ್ತ ಹಳ್ಳಿಗಳಿಗೆ ಮತ್ತು ನಮ್ಮ ಏರಿಯಾಗಳಿಗೂ ಬೆಳಗ್ಗೆನೇ ಪಾದಯಾತ್ರೆ ಬರ್ತಾರೆ. ಹಾಗಾಗಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಬ್ಯಾಡಗಿಯಲ್ಲಿ ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿ.
ಪ್ರತಿದಿನ ಬೆಳಗ್ಗೆ ಸದ್ಭಾವನಾ ಪಾದಯಾತ್ರೆಯನ್ನು ಕೈಗೊಂಡು ಮತ್ತು ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೂ ಪ್ರವಚನವನ್ನು ನಡೆಸಿ ಕೊಡ್ತಿದ್ದಾರೆ. ನೋಡ್ಬೋದು ಫ್ರೆಂಡ್ಸು, ಎಷ್ಟೊಂದು ಜನ ಸೇರಿದ್ದಾರೆ ಅಂತ. ಇದು ದೊಡ್ಡ ಗ್ರೌಂಡು, ಕ್ರೀಡಾಂಗಣದಲ್ಲಿ ಇದನ್ನು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅಂದರೆ ತುಂಬ ಜನ ಬರ್ತಾರೆ, ಸುತ್ತಮುತ್ತ ಹಳ್ಳಿಯವರು ಕೂಡ ಬರ್ತಾರೆ. ಹಾಗಾಗಿ ಈ ದೊಡ್ಡ ಗ್ರೌಂಡಲ್ಲಿ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂದರೆ ಎಲ್ಲರಿಗೂ ಕೂರೋದಕ್ಕೆ ಹಾಸಿಗೆಯನ್ನು ಹಾಸಿದ್ದಾರೆ. ಅಂದರೆ ತಾಟ್ಪಲ್ ಅಂತ ಹೇಳ್ತಾರಲ್ವ, ಅದನ್ನು ಕೂಡ ಹಾಸಿದ್ದಾರೆ. ಹಿಂದುಗಡೆ ಚೇರ್ ಇದೆ ವಯಸ್ಸಾದವ್ರಿಗೆ ಕೂರೋಕ್ಕೆ. ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇದನ್ನು ಫಸ್ಟ್ ಡೇ ಮತ್ತು ನೆಕ್ಸ್ಟ್ ಡೇಯಿಂದನೂ ನೋಡ್ಬೋದು ನೀವು ಎಷ್ಟು ಜನ ಬರ್ತಾರೆ ಅಂತ. ನಾನು ಲೈವ್ ಎಲ್ಲ ಮಾಡಿದ್ದೀನಿ, ಇದು ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರಿಗೂ ಕೇಳುವಂತೆಯೇ ಅಲ್ಲಲ್ಲೇ ಮೈಕ್ ಅಂತ ಇಡ್ತಾರಲ್ಲ, ಮೈಕ್ ಸೆಟ್ಟನ್ನು ಇಟ್ಟಿದ್ದಾರೆ. ಎಷ್ಟೇ ದೂರ ಕೂತ್ಕೊಂಡು ಕೇಳಿದ್ರೂ ಕೇಳುತ್ತೆ ಅವ್ರು ಮಾತಾಡೋದು. ನಾನಿವತ್ತು ಅವ್ರು ಮಾತಾಡಿದ್ದನ್ನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡದ್ದನ್ನು ಶೇರ್ ಮಾಡ್ತಾಯಿದ್ದೀನಿ, ಜಾಸ್ತಿ ಏನಿಲ್ಲ, ಪೂರ್ತಿ ವಿಡಿಯೋ ನೋಡಿ.
ಇದರ 9 ವಿಧದ ಭಕ್ತಿಯನ್ನ ಹೇಳುವಾಗ ಮೊದಲನೇ ಭಕ್ತಿಯನ್ನ ಶ್ರವಣ ಅಂತ, ಕೇಳೋದು. ಕೇಳೋದ್ರಿಂದ ಮನುಷ್ಯನಲ್ಲಿ ಪರಿವರ್ತನೆ ಆಗ್ತದೆ. ನೋಡೋದ್ರಿಂದ ಮನುಷ್ಯನಲ್ಲಿ ಬದಲಾವಣೆ, ಪರಿವರ್ತನೆ ಆಗ್ತದೆ. ದೃಶ್ಯ ಮಾಧ್ಯಮ ಹೆಚ್ಚು ಪ್ರಭಾವವನ್ನು ಬೀರ್ತದೆ. ಅದಕ್ಕಿಂತ ಹೆಚ್ಚು ಪ್ರಭಾವವನ್ನು ಬೀರುವಂಥದ್ದು ಒಬ್ಬ ಸಂತನ ವಾಣಿ. ಅದಕ್ಕೆ ನಾವು ಸಂತನ ಮಾತುಗಳನ್ನು ಕೇಳಬೇಕು, ಅವನ ಮಾತುಗಳಂತೆ ನಾವು ನಡಿಬೇಕು. ಆವಾಗಲೇ ಅದಕ್ಕೆ ಒಂದು ಶ್ರೇಷ್ಠತೆ ಬರ್ತದೆ. ಗವಿಸಿದ್ಧ ಮಠದ ಪರಮ ಪೂಜ್ಯರು ತಮ್ಮ ವಾಣಿಯ ಮೂಲಕ ಸಮಾಜದಲ್ಲಿ ಪರಿವರ್ತನೆಯನ್ನ ತಂದರು. ಅದು ಹೆಂಗ ಸಾಧ್ಯ ಅಂದ್ರೆ, ಅವರು ಏನು ಹೇಳ್ತಾರೋ ಅದನ್ನು ತಾವು ನಡೆದಿರ್ತಾರೆ, ಅದು ಹೆಚ್ಚು ಪ್ರಭಾವವನ್ನು ಬೀರ್ತದೆ. ನಾವು ಏನೋ ಹೇಳೋದು ನಡೆಯೋದು ಬೇರೆ ಅಂದ್ರೆ ಅದು ಎಂದೂ ಪ್ರಭಾವ ಬೀರೋದಿಲ್ಲ. ಒಬ್ಬ ಒಳ್ಳೆಯ ಉಪನ್ಯಾಸಕ ಗುರುಗಳಿಗಿಂತ ಚಂದ ಭಾಷಣ ಮಾಡ್ತಿರ್ತಾನೆ. ಇಲ್ಲ ಅವನು ಉಪನ್ಯಾಸ ಇದ್ರೆ ಹಿಂಗೆ ಇಷ್ಟು ಜನ ಸೇರ್ಲಿಕ್ಕಾಗತ್ತ? ಸೇರೋದಿಲ್ಲ. ಶಾಲೆಯಲ್ಲಿಯೇ 30 ಜನ ವಿದ್ಯಾರ್ಥಿಗಳು ಕೇಳೋದಿಲ್ಲ, ಇನ್ನು 3-4 ಸಾವಿರ ಜನರು ಹೆಂಗ್ ಕೇಳಲಿಕ್ಕೆ ಸಾಧ್ಯ? ಯಾಕಂದ್ರೆ ಆತ ಹೇಳುವಂಥದ್ದನ್ನ ನಡೆಯೋದಿಲ್ಲ. ಸಮಾಜದಲ್ಲಿ ಪರಿವರ್ತನೆ ತರಬೇಕು ಅಂದ್ರೆ ಆ ಗುರುಗಳು ಅವನಿಗೆ ನೀನು ಕಳು ಮಾಡಬೇಡ ಅಂತ ಏನಾದರೂ ಹೇಳಿದ್ರ? ಹೇಳಿಲ್ಲ.
ನೀನು ಸನ್ಮಾರ್ಗದಲ್ಲಿ ಹೋಗುವಂತ ಉಪದೇಶ ಕೊಟ್ಟಿದ್ರ? ಏನೂ ಇಲ್ಲ. ತಮ್ಮ ಒಂದು ಮಾತಿನಿಂದ ಅವನಲ್ಲಿ ಸಂಪೂರ್ಣ ಸಮಗ್ರವಾದ ಬದಲಾವಣೆಯನ್ನ ಆ ಸಂತರು ತಂದರು. ಈ ಕೆಲಸವನ್ನ ಹೆಂಗ ಆ ಸಂತರು ಮಾಡ್ತಿದ್ರೋ, ನಾಡಿನ ತುಂಬ ಗವಿಸಿದ್ದೇಶ್ವರ ಮಠದ ಪರಮಪೂಜ್ಯರು ತಮ್ಮ ನಡೆ ನುಡಿಗಳಿಂದ ಮಾಡ್ತಾ ಬಂದಿದ್ದಾರೆ. ಬಂಧುಗಳೇ, ಅವರ ಮಾತುಗಳನ್ನು ಕೇಳುವಂಥದ್ದೇ ಒಂದು ಹರ್ಷ. ಆ ಮಾತುಗಳನ್ನು ಕೇಳಿ ಎಷ್ಟೋ ಜನ ಪರಿವರ್ತನೆ ಆಗಿರುವಂಥದ್ದನ್ನು ನಾವು ಲೌಕಿಕ ಜಗತ್ತಿನಲ್ಲಿ ಕೇಳ್ತೇವೆ, ನೋಡ್ತೇವೆ. ಇಂತಹ ಮಹಾಭಾಗ್ಯ ಬ್ಯಾಡಗಿ ನಗರಕ್ಕೆ ಬಂದಿದೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಬ್ಯಾಡಗಿ ನಗರದ ಎಲ್ಲ ಸೇವಾಕರ್ತರನ್ನು ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಿಬಿಡ್ರಿ. ಇಂತಹ ಸಂದರ್ಭದ ಅನುಗ್ರಹವನ್ನು ಮಾಡಿದರು ಅನ್ನುವ ಹಿನ್ನೆಲೆಯಲ್ಲಿ ಗವಿಸಿದ್ದೇಶ್ವರ ಮಠದ ಪರಮಪೂಜ್ಯರನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುವ ಮೂಲಕ ಒಂದ್ಸಾರಿ ಜೋರಾಗಿ ಅಭಿನಂದಿಸಿರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನಾಳೆಯಿಂದ ನಾ ಹೇಳಿದ್ನಲ್ಲ, ನೀವು ಸ್ವಚ್ಛ ಹಾಕಿರಿ ನಮ್ಮ.
ಮಾತಾಡ್ತಾ ಇದಾರ, ಅದಕ್ಕೋಸ್ಕರವಾಗಿ ನೀವು ಇಷ್ಟೆಲ್ಲ ಮಂದಿ ಬಂದು ಅವ್ರ ಮಾತುಗಳನ್ನು ಕೇಳ್ತೀರಿ ಅಂತಕ್ಕಂಥ ಮಾತನ್ನು ಗುರುಗಳು ಹೇಳಿದ್ರು. ಬಹಳ ಒಳ್ಳೆ ಕೆಲಸ ಆಯ್ತು. ಅದಕ್ಕೆ ಬಂಧುಗಳೇ, ಇವತ್ತಿನ ದಿವಸ ಬ್ಯಾಡಿಗೆಯಲ್ಲಿ ಬ್ಯಾಡಾಗಿದ್ದನ್ನು ಹೊರಗೆ ತೆಗೆದು ಬೇಕಾಗಿದ್ದನ್ನು ಬಿತ್ತಲಿಕ್ಕೆ ನಮಗೆ ಗವಿಸಿದ್ದಜ್ಜವರು ಬಂದಾರ, ಅಂಥದ್ದನ್ನು ನಾವೆಲ್ಲ ಪಡೆದಿದ್ದೇವೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಹೇಳ್ಬೇಕಂದ್ರೆ ಭಾಳಷ್ಟು ವಿಷಯ ಐತಿ. ಈಗೆಲ್ಲ ಭಾಳಷ್ಟು ಟೈಮ್ ಆಯಿತು. ನಿಮಗೆ ಬೇಕಾಗಿರೋದು ಒಂದೇ ತಾಸಿನ ಕೆಲಸ. ಒಂದು ತಾಸು ನಿಮ್ಮೊಳಗೆ ನೀವು ತುಂಬಿಕೊಂಡು ಬೆಳಕನ್ನು ನೀವು ಪಾವನರಾಗಬೇಕು. ಅದ್ರ ಜೊತೆಗೆ ನಾವು ಹುಟ್ಟಿದ್ಕೂ ಸಾರ್ಥಕ ಆಗ್ಬೇಕಿಲ್ಲಿ. ಇಲ್ಲಿ ಬಂದು ಹುಟ್ಟಿದ್ಕೂ ನಮ್ಮ ಸಾರ್ಥಕತೆ ಎದರಾಗ ಬರ್ತೈತಿ ಅಂತಂದು ಹೇಳಿದ್ರೆ ನಾ ಯಾಕೆ ಬಂದೆ?
ಬೇಕು. ಜೊತೆಗೆ ನೀವು ಸರಿಯಾಗಿ 5:45ಕ್ಕೆ ಇಲ್ಲಿ ಬರಬೇಕು. ಸಂಗೀತ ಕಾರ್ಯಕ್ರಮ ಜರುಗ್ತಿರ್ತತಿ. ನಿಮ್ಮ ಜಂಗಮವಾಣಿಯನ್ನ ಅಂದ್ರೆ ಮೊಬೈಲನ್ನ ಸ್ವಿಚ್ ಆಫ್ ಮಾಡ್ಕೋಬೇಕು ಅಥವಾ ಸೈಲೆಂಟ್ ಮೋಡ್ನಲ್ಲಿ ಇಟ್ಕೋಬೇಕು ಅನ್ನುವಂಥ ಸಂದೇಶವನ್ನು ಹೇಳ್ತಾ, ಹಾಗೆ ನಾಳೆ ದಿವಸ ಪಾದಯಾತ್ರೆ ಚಂದ್ರಗುತ್ಯಮ್ಮ ದೇವಸ್ಥಾನದಿಂದ ಪ್ರಾರಂಭವಾಗಿ ವಾಜಪೇಯಿ ರಂಗಮಂದಿರದಲ್ಲಿ ಮುಕ್ತಾಯಗೊಳ್ತೈತಿ.
ಈಗ ಹೇಳಕತ್ತಾರ ನೋಡಿ, ಯಾರು ಹೇಳ? ಆರುಷ ರಾಜ.
ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ರಿ ಅನ್ನುವಂಥ ಮಾತನ್ನು ಹೇಳಿ ಗುರುಗಳ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮಹಾಮಂಗಲಗೊಳಿಸಲಾಗುವುದು.
ಪಾದಯಾತ್ರೆ ಮಾಡ್ಯಾರ.
ಹಾಗೆ ತಾಯಿ ತಂದೆಗಳಲ್ಲಿ ಒಂದು.